ಬಿಜೆಪಿ ಅವರಿಗೆ ನನ್ನ ಓಪನ್ ಸವಾಲ್ ಬಿಜೆಪಿಯಲ್ಲಿ ನಾನೇ ಮುಖ್ಯಮಂತ್ರಿ ಮುಂದೆ ನಾನು ಓಪನ್ ಸವಾಲ್ ಆಗ್ತೀನಿ ಅವರಾದಲ್ಲಿ ನಾಲ್ಕು ವರ್ಷದಲ್ಲಿ ಒಂದ್ ಮನೆ ಸ್ಲಂಬೋರ್ಡ್ ಕೊಟ್ಟಿದೆ ರಾಜಕೀಯಿಂದ ಇವತ್ತೇ ನಿರ್ವತಿ ತಗೊಂಡಿನಿ ಸಂಜೆ ಹೋಗಿ ರಾಜ್ಪರಿಗೆ ನನ್ನ ರಾಜೀನಾಮೆನ ಕೊಡ್ತೀನಿ ನಾನು ಓಪನ್ ಸವಾಲ್ ಮನೆ ಅಶೋಕ್ ಅವರೇ ಪ್ರತಿ ಸಲ ಮಾಧ್ಯಮದಲ್ಲಿ ಮಾತಾಡ್ತಿರೋದು ತಾಕತ್ತು ಈಗ ನಾನು ಕೇಳ್ತೀನಿ ನಾನು ವಸತಿ ಮಂತ್ರಿ ಆಗಿ ನಿಮ್ಗೆ ಕೇಳ್ತಾ ಇದ್ರಿ ನಿಮ್ ತಾಕತ್ ದಮ್ಮಿದ್ರೆ ಇದು ಸಾಬೀತುಪಡಿಸಿ ಒಂದ್ ಬಿಜೆಪಿ ಅವ್ರು ಕೊಟ್ಟಿದ್ರೆ ನಾನು ರಾಜಕೀಯಿಂದ ನಿರೋಧಿ ತಗೊಂಡ್ತೀನಿ ಇವತ್ತು ಸಂಜೆನೆ ಹೋಗಿ ರಾಜ್ಪಾಲರಿಗೆ ನಾನು ರಾಜೀನಾಮೆ ಕೊಡ್ತೀನಿ ಈ ಮಾತನ್ನ ಮನೆ ಮುಖ್ಯಮಂತ್ರಿ ಮುಂದೆ ಹೇಳ್ತಾ ಇರೋದು ಏನಕ್ಕೆ ಅವರು ಕೊಡಕ್ಕೆ ಸಾಧ್ಯ ಆಗಿಲ್ಲ ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವ್ರಿಗೆ ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವ್ರು ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವರು ಬಡ ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಮಾತ್ರ ಬಡವ್ರ ಬಗ್ಗೆ ಕಾಲೇಜಿ ಅಂತ ನಿಮ್ಮ ಕೇಳಕ್ಕೆ ಬಯಸ್ತಾ ಇದೀರಿ ಬಡವ್ರ ಬಗ್ಗೆ ಸಿದ್ದರಾಮಯ್ಯ ಅವ್ರು ಮಾತ್ರ ಕಾಲೇಜಿನ ರೀ ಏನ್ರಿ ಮಾಡಿದಿರ ಯಾವತ್ತನ ಬಿಜೆಪಿ ಅವರು ಯಾವತ್ತನ ಕಾಂಗ್ರೆಸ್ ಪಕ್ಷದ ಇತಿಹಾಸ ತಂದು ನೋಡಿ ನೀವು ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಚುನಾವಣೆ ಬರ್ತದೆ ಜನಗಳು ಮುಂದೆ ಹೋದ್ರೆ ಸಾಧ್ಯನ ತೋಸಿ ಮತ ಕೇಳ್ತಾರೆ ನಾವ್ ಹಿಂಗ್ ಮಾಡಿದೀವಿ ಮುಂದೆ ನಮ್ ಸರ್ಕಾರ ಬಂದ್ರೆ ಹಿಂಗ್ ಮಾಡ್ತೀವಂತ ಯಾವತ್ತನ ಬಿಜೆಪಿ ಅವರು ಸಾಧನೆ ಹೇಳಿದಾರ ಬರೀ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಸಾಧನೆ ಸೊನ್ನೆ ಇದೇ ಪ್ರಧಾನ ಮಂತ್ರಿಗಳು ಹದಿನೈದು ಸಾವಿರ ಎಲ್ಲ ಅಕೌಂಡಲ್ ಹಾಕ್ತೀನಂದ್ರಿ ಒಂದ್ ಹತ್ತು ರೂಪಾಯಿಯನ್ನ ಅಕೌಂಡಲ್ ಹಾಕ ಸಾಧ್ಯ ಆಗಿಲ್ಲ ಹೇಳ್ರಿ ಸಾಧನೆ ಹೇಳಿ ನೀವು ಬರೇ ಹಿಂದೂ ಮುಸಲ್ಮಾನ್ ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಬನ್ನಿ ಯತ್ನಾಲ್ ಇರಕ್ಕೆ ಬಯಸ್ತಾ ಇದೀನಿ ನಮ್ಮ ಸಮಾಜದಲ್ಲಿ ಇವತ್ತೇನು ಹಿಂದೂ ಮುಸಲ್ಮಾನ್ ಅಂತ ಬಿಜೆಪಿ ಹೇಳ್ತಾರೆ ನಮ್ಮ ಮುಸ್ಲಿಂ ಧರ್ಮದಲ್ಲಿ ಯಾವತ್ತು ಜಾತಿ ಭೇದ ಮಾಡಕ್ಕೆ ನಮ್ಮ ಸಮಾಜ ಮುಸ್ಲಿಂ ಧರ್ಮದಲ್ಲಿ ಹೇಳಿಲ್ಲ ಮಸಬ್ ನವಿ ಸಿಖಾತ ಆಪಸ್ ಬೈರತ್ನ ಹಿಂದಿ ಹೇ ಹಮ್ ಹಿಂದೂಸ್ತಾನ್ ಅಮರ ಸಾರೇ ಜೆಚ್ಚ ಹಿಂದೂಸ್ತಾನ್ ಅಮರ ನಮ್ ಇಸ್ಲಾಂ ಧರ್ಮ ನಮ್ಗೆ ಕೇಳಿಕೊಡ್ತಿರೋದು ಬಿಜೆಪಿ ರಂಗಲ್ಲ ಇದೇ ಮನೆ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿಮೂರಲ್ಲಿ ಮುಖ್ಯಮಂತ್ರಿ ಆಗಿದ್ರು ಮದುವೆ ಬಾರಿ ಜನ ಬಹಳ ನಿರೀಕ್ಷೆ ಇಟ್ಟಿದ್ರು ಎರಡು ಸಾವಿರದ ಎಂಟಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾದ್ಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ನೋಡಾಗಿದೆ ಬಿ ಜನತಾದಳ ಸರ್ಕಾರ ನೋಡಾಗಿದೆ ಈ ಬಿ ಜೆ ಪಿ ಸರ್ಕಾರ ಇವರಿಬ್ಬರಿಗಿಂತ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಬೋದು ಅಂತ ಜನ ನಿರೀಕ್ಷೆ ಇಟ್ಟು ಎರಡು ಸಾವಿರದ ಎಂಟಲ್ಲಿ ಯಾವತ್ತು ಬಿ ಜೆ ಪಿ ಇದುವರೆಗೂನು ಇದುವರೆಗೂ ಬಿ ಜೆ ಪಿಗೆ ಕರ್ನಾಟಕ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ ಮ್ಯಾಂಡೇಟ್ ಕೊಟ್ಟಿಲ್ಲ ಎರಡ್ ಸಾವಿರದ ಹತ್ತಲ್ಲಿ ಕುಮಾರಸ್ವಾಮಿ ಅಧಿಕಾರ ಕೊಟ್ಟಿಲ್ಲ ಅಂತ ಕಾರಣಕ್ಕೆ ನೂರ ಹತ್ತು ಸೀಟ್ ಬಂತು ಆಪರೇಷನ್ ಕಮಲ ಮಾಡಿ ಸರ್ಕಾರ ಮಾಡಿದ್ರು ಜನ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಈ ಬಿಜೆಪಿ ಯಡಿಯೂರಪ್ಪ ಅವರು ಒಳ್ಳೆ ಸರ್ಕಾರ ಅಂತ ಇದೇ ಯಡಿಯೂರಪ್ಪ ಅವರು ಕೌನ್ಸಿಲ್ ಉಗ್ರಪ್ಪ ಅವರು ಒಂದು ಪ್ರಶ್ನೆ ಕೇಳ್ತಾರೆ ಸಾರ್ ರೈತರ ಕಷ್ಟದಲ್ಲಿದ್ದಾರೆ ರೈತರು ಸಾಲನ ಮನ್ನಾ ಮಾಡಿ ಅಂತದಕ್ಕೆ ಏನಾದ್ರು ಇದೆ ಯಡಿಯೂರಪ್ಪ ಅವರು ರೈತರ ಸಾಲ ಮನ್ನಾ ಮಾಡಕ್ಕಾಗಲ್ಲ ನಂತ ಪ್ರಿಂಟಿಂಗ್ ಮಿಷಿನ್ ನೋಟಿಲ್ಲ ಅಂದ್ರು ಇವ್ರಿಗೆ ಬಡವ್ರ ಬಗ್ಗೆ ಕಾಲೇಜಿನ ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದ್ಮೂರಲ್ಲಿ ಮುಖ್ಯಮಂತ್ರಿ ಆದ್ರೂ ಒಂಬತ್ತು ಸಾವಿರ ರೈತರ ಅನ ರೈತ ಸಾಲ ನಮ್ಮನ್ನ ಯಾವ ಮಿಷನ್ ಯಾವಿದ್ದು ಸಿದ್ದರಾಮಯ್ಯ ಅವರು ದಯ ಮಾಡಿದೆಲ್ಲ ಅರ್ಥ ಮಾಡಬೇಕ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಈ ಪರೇ ಮಾತು ಬಿಜೆಪಿಯವ್ರೇ ಸುಳ್ಳು ಮಾತು ಸುಳ್ಳು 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 ಎಲ್ಲ ನಾವು ಅಂದ್ರೆ ಅವ್ರ ಮನೆಯಿಂದಲೇ ಚಾಲನೆ ಆಗಿರೋದು ಬಿಜೆಪಿಯ ಮನೆಯಿಂದಲೇ ಸುಳ್ಳು ಚಾಲನೆ ಆಗಿರೋದು ದಯಮಾಡಿ ಅವ್ರನ್ನ ನಮ್ಮಕ್ ಹೋಗ್ಬೇಡಿ ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ ಎಲ್ಲಾ ಸಮಾಜವರ್ಗವ್ರಿಗೂ ಯಾವ್ದಾದ್ರು ಪಕ್ಷ ತಗೊಂಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಬೇಕಾಗಿದೆ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು ಈ ಗ್ಯಾರಂಟಿಗಳು ಅಲ್ಲೇ ಇಷ್ಟೆಲ್ಲ ಯೋಜನೆಯನ್ನ ಕೊಡ್ತಾ ತಾವೆಲ್ಲ ಅರ್ಥ ಮಾಡಬೇಕು ಇದೇ ಬಿಜೆಪಿ ಅವ್ರ ಕೇಳಕ್ಕೆ ಬಯಸ್ತಾ ಇದ್ದೀನಿ ದಯಮಾಡಿ ಐದು ನಿಮಿಷ ಐಟಾಕ್ ತಗೊಂಡಿದ್ದೀನಿ ದಯಮಾಡಿ ತಪ್ಪಾಗಿ ಭಾವಿಸ್ಬಾರ್ದು ಏನಕ್ಕೆ ಈ ವಿಚಾರಗಳು ಬೆಳ್ಳೇಬೇಕಾಗ್ತದೆ ಇಂಥ ವಿಘ ಅವಕಾಶ ನಮ್ಗೆ ಸಿಕ್ಕಲ್ಲ ನಮ್ಗೆ